ಸುಮಾರು ಒಂದು 20 ಸಸಿಯಿಂದ ಒಂದು 400 ಗ್ರಾಮ್ ಬೀಜ ಬಂದಿದೆ. ಇಳುವರಿ ಮಾತ್ರ ನಂಬರ್ 1 ರೀ.
ನಂಬರ್ 1 ಇಳುವರಿ.
ಎಲ್ಲ ಮೆಣಸಿನ್ಕಾಯಿಗೂ ಕಂಪೇರ್ ಮಾಡಿದರೆ ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
300ರಿಂದ 400 ರೂಪಾಯಿ ಕೆ ಜಿವರೆಗೆ ಹೋಗ್ಬೋದಂತ ಒಂದು ಅಂದಾಜಿದೆ.
ಪರ್ ಕೆಜಿ ಅಣ್ಣ?
ಕೆ ಜಿ ಯಾವುದೇ ರೀತಿ ರೋಗ ಇಲ್ಲ, ಏನೇನು ಯಾವ್ದು ಸ್ಪ್ರೇ ಇಲ್ಲ, ಒಂದೇನೂ ಇಲ್ಲ.
ರೋಗ ಏನಿಲ್ಲ, ಮಲ್ಲಪ್ಪಣ್ಣ, ತೋಟದಾಗ ಒಂದು ವಿಶೇಷ ಅಂದ್ರೆ ಇದು ಒಂದು ಕಾಣಿಸ್ತದೆ.
ಹಾಂ ಹಾಂ, ಇದು ಗಾಂಧಾರಿ ಮೆಣಸು ಅಂತ ಕರೀತಾರೆ.
ಇದೇನು ಮೆಣಸಿನ್ಕಾಯಿ ಅಣ್ಣ ಇದು? ಗಾಂಧಾರಿ ಮೆಣಸು.
ಗಾಂಧಾರಿ ಮೆಣಸು, ಸೂಜಿ ಮೆಣಸು, ಲವಂಗ ಮೆಣಸು, ಮುಗುಲುಗಾಯಿ ಅಂತ ಕೂಡ ಕರೀತಾರೆ. ಇದು ಖಾರ ಖಾರ ಇರುತ್ತೆ, ಸ್ಪೈಸಿಯಾಗಿರುತ್ತೆ. ಈ ಖಾರ ತಿಂದರೆ ಎಸಿಡಿಟಿ, ಗ್ಯಾಸ್ಟ್ರಿಕ್ಕು ಈ ಥರ ಎಲ್ಲ. ನಾರ್ಮಲ್ ಮೆಣಸಿನ್ಕಾಯಿ ತಿಂದರೆ ಹೊಟ್ಟೆಯಲ್ಲೆಲ್ಲ ಜಳ ಆಗೋದು, ಗ್ಯಾಸ್ಟ್ರಿಕ್ ಟೈಪ್ ಈ ಥರ ಆಗುತ್ತೆ. ಇದು ಈ ಮೆಣಸಿನ್ಕಾಯಿದು ಖಾರ ತೊಗೊಂಡು ತಿಂದರೆ ಆ ಥರ ಯಾವುದೂ ಏನೂ ಆಗೋದಿಲ್ಲ ರೀ.
ಹ್ಞೂ ಹ್ಞೂ ಇದು ಇಳುವರಿ ಅಣ್ಣ.
ಆಮೇಲೆ ಇಳುವರಿ ತುಂಬ ಬರುತ್ತೆ. ಹಾಂ, ತುಂಬ ತುಂಬ ಅಂದರೆ ತುಂಬ.
ಹಾಂ ಹಾಂ
ಎಲಿಗಿನೂ ಕಾಯಿನೇ ನಾವು ಒಂದು 80% ನಾವು ಕಾಯಿ ಆಲ್ಮೋಸ್ಟ್ ಆಲ್ ಇದರಲ್ಲಿ ತಗೊಂಡಿದ್ದೀವಿ.
ಹೌದು, ಇಲ್ಲಿ ಹಾಂ ಹಾಂ
ಸುಮಾರು ಒಂದು 20 ಸಸಿಯಿಂದ ಒಂದು 400 ಗ್ರಾಮ್ ಬೀಜ ಬಂದಿದೆ.
20 ಸಸಿಯಿಂದ 400 ಗ್ರಾಮ್.
20 ಸಸಿಯಿಂದ 400 ಗ್ರಾಮ್.
ಓಹೋ ಹೋ.
ಲಾಸ್ಟ್ ಟೈಮ್ ಒಮ್ಮೆ ಹಾಕಿದ್ದೆ ನಾನು.
ಹ್ಞೂ
ನಾನು ಏನೋ ಪ್ರೂನಿಂಗ್ ಮಾಡೋಕ್ಕಂತ ಹೋಗಿ ಅದು ಗಿಡನ ಹೋಗ್ಬಿಡ್ತು.
ಹಾಂ
ಈ ಸರಿ ಮತ್ತೆ ಒಳ್ಳೆ ನಮ್ಮ ಗುರುಗಳು ಇಲ್ಲ, ಅದನ್ನು ಗಿಡನೇ ತಳಿ ಉಳಿಸೋ ನಿನ್ನ ಕಡೆಗೆ ನೀನು ಅಂತಂದು ಒಳ್ಳೆ ಒಂದು 15-20 ಸಸಿ ನಾನು ಕೊಟ್ಟರು. ಒಂದು 30 ಸಸಿ ಕೊಟ್ಟಿದ್ದರು.
ಹ್ಞೂ
ಒಂದಿಷ್ಟು ಹೋಗಿ ಒಂದು 20 ಸಸಿ ಮಾತ್ರ ಇದು ಒಂದು ಲೈನ್ ಉಳ್ಕೊಂಡಿದೆ.
ಇದು ಪೂರ್ತಿ ಲೈನ್ ಇದೆ ಅಣ್ಣ.
ಹಾಂ, ಇದು ಒಂದು ಲೈನ್ ಪೂರ ಚೆನ್ನಾಗಿ ಹಿಂಗೆ ಹಿಂಗೆ ಬಂದಿದೆ ನೋಡಿ.
ಹಾಂ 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 ಹ್ಞೂ
ಇದು 80% ನಾನು ತಗೊಂಡಿದ್ದೀನಿ. ಇದು ಎಲಿಗಿನೂ ಕಾಯಿನೇ ತುಂಬ ಇತ್ತು, ತುಂಬ ಅಂದ್ರೆ ತುಂಬ.
ಹ್ಞೂ
ಫಸ್ಟ್ ಪ್ರಾರಂಭದಲ್ಲಿ ಚಿಕ್ಕದಿರುತ್ತೆ, ಚಿಕ್ಕದಾಗ್ತಾ ವೈಟ್ ಇರುತ್ತೆ, ಈ ಥರ ವೈಟ್ ಬರುತ್ತೆ.
ಹ್ಞೂ ವೈಟ್ ಬರುತ್ತಣ್ಣ ಇದು. ಹಾಂ
ವೈಟ್ ಬಂದಾದಮೇಲೆ ಈ ಥರ ಕೆಂಪು ಕಲರಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಅಂದ್ರೆ ತುಂಬ ಚೆನ್ನಾಗಿ ಖಾರ ಮಾಡ್ತಾರೆ, ಅಷ್ಟೇ ಸ್ಪೈಸಿ ಆಗಿರುತ್ತೆ. ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲುಗಳಲ್ಲಿ ಎಲ್ಲ ಇದನ್ನು ಬಳಕೆ ಮಾಡ್ತಾರಂತ ಕೇಳ್ಪಟ್ಟಿದ್ದೀನಿ.
ಹ್ಞೂ ಹ್ಞೂ ಹಾಕ್ತಾರಣ್ಣ. ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ಇಲ್ಲಿ ಲೋಕಲ್ ಹತ್ರದಲ್ಲಿರೋ ಜನರಿಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಹೌದೌದು. ಈಗ ಎಲ್ಲಿಂದ ತೊಗೊಂಬಂದಣ್ಣ ಇದನ್ನು?
ಇದು ಕಡ್ಡಿರಾಂಪುರದಲ್ಲಿ ಬಸಯ್ಯ ಸ್ವಾಮಿ ಅಂತ ಇದ್ದಾರೆ.
ಹಾಂ ಹಾಂ
ನಮ್ಮ ಗುರುಗಳು ಜೇನು ಕೃಷಿ ನನಗೆ ತರಬೇತಿ ಕೊಟ್ಟಿರೋರು, ಅವ್ರು ಕಲಿಸ್ಕೊಟ್ಟಿರೋದು, ಅವ್ರ ಕಡೆಯಿಂದ ತಂದಿರೋದು.
ಕಲಿಸ್ಕೊಟ್ಟವ್ರು. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಾನು ಲಾಸ್ಟ್ ಟೈಮ್ ಒಂದು 8-10 ಗಿಡ ಹಾಕಿದ್ದೆ, ಹೋಯ್ತದು.
ಹ್ಞೂ
ಅದು ಸರ್ ಹಿಂಗಾಗ್ಬಿಡ್ತಾರೆ ಅಂದೆ. ಅವ್ರು ಸುಮ್ಮನೆ ಒಂದಿಷ್ಟು ಬೀಜ ಚೆಲ್ಲಿದ್ರು, ಸಸಿ ಕೊಟ್ಟರು.
ಹ್ಞೂ
ಈ ಸರ್ ತಂದು ಹಚ್ಚಿದ್ದೀನಿ, ಚೆನ್ನಾಗಿ ಬಂದಿದೆ.
ಹ್ಞೂ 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 ಹ್ಞೂ
ಒಂದು 400 ಗ್ರಾಮ್ ಬೀಜ ನಾನು ತಗೊಂಡಿದ್ದೀನಿ.
400 ಗ್ರಾಮ್ ಬೀಜ ತಕೊಂಡ. ಈಗ ನಾನು ಒಂದಿಷ್ಟು ಹೊಲಕ್ಕೆ ಹಾಕ್ಬೇಕಂದ್ರೆ ಎಷ್ಟು ಹಾಕ್ಬೋದಣ್ಣ? ಒಂದು ಗುಂಟೆ ಅಥವಾ ಈ ಥರ ಹಾಕೋದಾದ್ರೆ ಇಳುವರಿ ಏನಿರುತ್ತಣ್ಣ?
ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂದ್ರೆ ಇಳುವರಿ ಮಾತ್ರ ನಂಬರ್ 1 ರೀ.
ನಂಬರ್ 1 ಇಳುವರಿ.
ಎಲ್ಲ ಮೆಣಸಿನ್ಕಾಯಿಗೂ ಕಂಪೇರ್ ಮಾಡಿದರೆ ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹ್ಞೂ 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 ಇದು ಮಾರ್ಕೆಟಿಂಗ್ ಇದೆಯಣ್ಣ ಇದ್ರದ್ದು?
ಮಾರ್ಕೆಟಿಂಗ್ ಇದೆ, ಇದೆ.
ಹಾಂ,
ಇದ್ರ ನಾನು ಸದ್ಯ ಮಾರ್ಕೆಟಿಂಗ್ ಅಂತೂ ಮಾಡಿಲ್ಲ, ಬೀಜ ಮಾಡ್ಕೊಂಡಿದ್ದೀನಿ, ಬೀಜ ಖಾಲಿ ಮಾಡಿದ್ದೀನಿ.
ಬೀಜ ಮಾಡ್ಕೊಂಡ್ರಣ್ಣ. ಹಾಂ ಹಾಂ ಮಾಡ್ಬೋದಣ್ಣ.
ಮಾರ್ಕೆಟಿಂಗು ಮಾಡ್ಬೋದು ಇದನ್ನು. ಹಾಂ, ಎಲ್ಲ ಮೆಣಸಿನ್ಕಾಯಿಗೂ ರೇಟ್ ಕಾಸ್ಟ್ಲಿ, ತುಂಬ
ಹ್ಞೂ ಹ್ಞೂ
ತುಂಬ ರೇಟನ್ನು ಜಾಸ್ತಿ.
ಪರ್ ಕೆಜಿ ಏನಿರುತ್ತೆ ಅಣ್ಣ ಇದು?
ಪರ್ ಕೆಜಿ ನನಗೆ ನನ್ನ ಪ್ರಕಾರ ಒಂದು 300ರಿಂದ 400 ರೂಪಾಯಿ ಕೆ ಜಿವರೆಗೆ ಹೋಗ್ಬೋದಂತ ಒಂದು ಅಂದಾಜಿದೆ.
ಪರ್ ಕೆಜಿ ಅಣ್ಣ?
ಕೆ ಜಿ ಅಂದರೆ ಈಲ್ಡ್ ತುಂಬ ಬರುತ್ತೆ.
ಓಹೋ ಹೋ ಹೋ. ಹಾಂ.
ಒಂದು ಗಿಡದಿಂದ ನಾನು ಸುಮ್ಮನೆ ಒಂದು ಕಮ್ಮಿ ಅಂದ್ರೆ ಒಂದು 2ರಿಂದ 3 ಕೆಜಿ ಮೇಲೆ ತೊಗೊಂಡಿದ್ದೀನಿ ನಾನು ಒಂದು ಗಿಡದಿಂದ ತೊಗೊಂಡಿರೋದು ಸಾಧಾರಣ.
ಒಂದು ಗಿಡದಿಂದ? ಓಹೋ ಹೋ ಹೋ.
ಅಂದ್ರೆ ಸೈಜ್ ಸಣ್ಣದಿರೋದಕ್ಕೆ 2-3 ಕೆಜಿ ಅಷ್ಟಿಗೆ ನಾನು ತೊಗೊಂಡಿದ್ದೀನಿ.
ಹಾಂ. ಎಷ್ಟು ದಿನದವರೆಗೆ ನಾವು ಬರುತ್ತಣ್ಣ ಇದು?
ಇದು ಕಂಟಿನ್ಯೂ ಇರುತ್ತೆ.
ಕಂಟಿನ್ಯೂ ಇರುತ್ತಣ್ಣ?
ಇದು ಹೂವು ಬರ್ತಾನೆ ಇರುತ್ತೆ, ಕಾಯಿ ಬರ್ತಾನೆ ಇರುತ್ತೆ. ನಾನು ತಗೊಂಡಾಗಲೇ ಹಂಗೆ ಕಾಯಿ ಬರ್ತಾ ಹೂವು ಬರ್ತಾನೆ ಇರುತ್ತೆ.
ಇದನ್ನು ಬಹುವಾರ್ಷಿಕನೇ?
ಇದು ಬಹುವಾರ್ಷಿಕ. ಇದು ನಸಸಲ್ರಿ.
ಹಾಂ ಹಾಂ ಹಾಂ.
ಬೇಸಿಗೆಯಲ್ಲಿ ಒಂದು ಸ್ವಲ್ಪ ನಿದ್ರಾವಸ್ಥೆಯಲ್ಲಿ ಇರುತ್ತೆ.
ಬಾಡುತ್ತೆ. ಹ್ಞೂ ಹ್ಞೂ ಹ್ಞೂ
ನಾವು ನೀರು ಕೊಟ್ಟರೆ ಬದುಕಿರುತ್ತೆ, ಆದ್ರೆ ಕಾಯಿ ಸಾಧಾರಣವಾಗಿ ಬಿಡುತ್ತೆ ಆ ಟೈಮ್ನಲ್ಲಿ.
ಹ್ಞೂ. ಓಹೋ.
ಈ ಮುಂಗಾರಲ್ಲಿ ತುಂಬ ಬರುತ್ತೆ ಅದು.
ಮುಂಗಾರಲ್ಲ ಅಣ್ಣ?
ಮುಂಗಾರಲ್ಲಿ ಯಥೇಚ್ಛವಾಗಿ ಬರುತ್ತೆ. ನೋಡಿ ಇಲ್ಲೆಲ್ಲ ಇದೆ ನೋಡಿ, ಇಲ್ಲೆಲ್ಲ ವೈಟ್ ಇದೆ ನೋಡಿ, ಇದೆಲ್ಲ ವೈಟ್ ಇದೆ.
ಹಾಂ ಹಾಂ. ಹ್ಞೂ, ಇಲ್ಲೆಲ್ಲ ಐತೈತಿ. ಹ್ಞೂ, ಹೌದು. ಹ್ಞೂ ಹ್ಞೂ.
ಇಲ್ಲ ಮಗ್ಗಿ ಇದೆ ನೋಡಿ. ನಾ ಹಿಂದೆ ತಗೊಂಡಿದ್ದೀನಿ, ಇಲ್ಲಿ ಮಗ್ಗಿ, ಇಲ್ಲೆಲ್ಲ ಮಗ್ಗಿ ಇದೆ.
ಓ, ಇದೆಲ್ಲ ಆಲ್ರೆಡಿ ಮಗ್ಗಿದೆ.
ನಾ ತಕೊಂತಾ ಇರ್ತೀನಿ, ಮಗ್ಗಿ ಎಲ್ಲ ಹಿಂದೆ ಮಗ್ಗಿ ಬರ್ತಾನೆ ಇರುತ್ತೆ.
ಹಾಂ. ಹ್ಞೂ ಹ್ಞೂ.
ಇದು ಆಳ ಬೇಗ ಈ ಬೇರೆ ಹೈಬ್ರಿಡ್ ತಳಿ ಹಂಗೆ ಹೋಗೋದಿಲ್ಲ ರೀ, ಕಂಟಿನ್ಯೂ ಇರುತ್ತೆ.
ಹಾಂ, ಕಂಟಿನ್ಯೂ ಇರುತ್ತಣ್ಣ.
ಕಂಟಿನ್ಯೂ ಬರ್ತಾನೆ ಇರುತ್ತೆ.
ಹಾಂ ಹಾಂ.
ನಾವು ತಕೊಂತಾನೆ ಇರ್ತೀವಿ, ಬರ್ತಾನೆ ಇರುತ್ತೆ.
ಇದಕ್ಕೆ ಬರೋ ರೋಗಗಳಣ್ಣ?
ಯಾವುದೇ ರೀತಿ ರೋಗ ಇಲ್ಲ, ಏನೇನು ಯಾವ್ದು ಸ್ಪ್ರೇ ಇಲ್ಲ, ಒಂದೇನೂ ಇಲ್ಲ.
ರೋಗ ಏನೂ ಇಲ್ಲ.
ಈ ಹೊಟ್ಟೆ ರೋಗನೇ ಇಲ್ಲ, ಇಲ್ಲ ಇಲ್ಲ ರೋಗ ಅಂತಕ್ಕಂಥ ಇಲ್ಲ.
ಹಾಂ ಹಾಂ. ಇಲ್ಲ ಇಲ್ಲ ಇದಕ್ಕೆ.
ನೀವು ಏನಿಲ್ಲ, ಸುಮ್ಮನೆ ನೀರು ಒಂದು ಕೊಡ್ಬೇಕು ಇದಕ್ಕೆ.
ಹಾಂ, ಇದು ನಾನು ಯಾವ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು? ನೀರೊಂದು ಕೊಡಬೇಕು.
ವಾರದಾಗ ಒಂದ್ಸಲ ಎರಡು ಸಲ ನೀರು ಒಂದು ಕೊಟ್ಕೊಂತ ಹೋದ್ರೆ ಸಾಕು ನೋಡಿ.
ಹಾಂ ಹಾಂ.
ಬೇರೆ ಏನು ಬೇಕು, ನೀವು ಸ್ಪ್ರೇ ಹೊಡಿಬೇಕು, ಇನ್ನೊಂದು ಮಾಡೋಕು ಮತ್ತೊಂದು ಮಾಡೋಕು ಅಂತ ಏನಿಲ್ಲ. ನೀವು ಬೇಕಂದ್ರೆ ಇಲ್ಲಿ ಒಂದಿಷ್ಟು ತಳಗ ಒಂದಿಷ್ಟು ಪ್ರೂನಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ. ಇಲ್ಲಿ ಪ್ರೂನಿಂಗ್ ಮಾಡ್ಕೊಂಡು ಇದು ಮಾಡೋದು.
ಒಂದಿಷ್ಟು ಇಲ್ಲಿ ತಳಗ ನೆಲಕ್ಕೆ ಬಿದ್ದಿರೋ ಕಾಯಿ ಇವು ಇವೊಂದು ಅದಲ್ಲ, ಇವನ್ನೊಂದು ಕಟ್ ಮಾಡ್ಬೋದು.
ಹ್ಞೂ ಹ್ಞೂ. ಹಾಂ. ಕಟ್ ಮಾಡ್ಕೋಬೋದು.
ಉಳ್ದಂಗೆ ಅದು ಬಿಟ್ಟರೆ ಇಷ್ಟು ಹತ್ರ ಬರುತ್ತೆ ಅದು.
ಹ್ಞೂ ಹ್ಞೂ. ಇಷ್ಟು ಹತ್ರ ಬರುತ್ತಣ್ಣ ಇದು? ಹಾಂ
ಇದು ಈ ಸರಿ ಯಾಕೆ ಒಂದು ಸ್ವಲ್ಪ ನಾ ಏನೂ ಕೊಟ್ಟಿಲ್ಲ ರೀ ಇದಕ್ಕೆ.
ಹಾಂ.
ಬೇಸಲ್ ಡೋಸ್ ಹಾಕಿ ಹಚ್ಚಿರೋದು ಒಂದೇ ಅಷ್ಟೇ ಕರೆ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಜೀವಾಮೃತ ಅದು ಇದು ಏನಾರು ಕೊಟ್ಟರೆ ಒಂದು 3ರಿಂದ 4, 3, 3.5 ಫೂಟ್ ಹೈಟ್ ಬೆಳೀತೆ.
ಒಂದು ಐಟಿಗೆ ಬರುತ್ತಣ್ಣ.
ನಮ್ಮ ನಡ್ದ ಮಟ್ಟ ಬೆಳೀತೆ.
ಓಹೋ ಹೋ.
ನಾನು ಲಾಸ್ಟ್ ಟೈಮ್ ಆ ಕಡೆಗೆ ಪಪಾಯಿ ಗಿಡದ ಸಾಲಲ್ಲಿ ಹಚ್ಚಿದ್ದೆ, ನನ್ನ ಅಷ್ಟು ಹೈಟ್ ಬೆಳೆದಿತ್ತು.
ಹ್ಞೂ ಹ್ಞೂ. ಹಾಂ ಅಣ್ಣ.
ಇಷ್ಟಾಗಲ ಬಂದೆ, ಇಷ್ಟಾಗಲ ಬರುತ್ತೆ, 2, 2.5 ಫೂಟ್ ಆಗಲ ಬೆಳೀತೆ, ತುಂಬ ಬರುತ್ತೆ.
ಓಹೋ ಹೋ.
ಆ ಥರದಲ್ಲಿ ಬಂದ್ಬಿಟ್ರಂತ ಇನ್ನೂ ಈಲ್ಡ್ ಚೆನ್ನಾಗಿ ಬರುತ್ತೆ, ತುಂಬ ಅಂದರೆ ತುಂಬ ಬರುತ್ತೆ.
ಹ್ಞೂ. ನಾವು ಮೇಂಟೈನ್ ಏನೇನು ಮಾಡ್ಕೊಂಡು ಹೋಗ್ಬೇಕಣ್ಣ ಇದನ್ನು?
ಮೇಂಟೈನ್ ಅಂತಕ್ಕದ್ದು ಏನಿಲ್ಲ ರೀ, ಸಸಿ ಹಚ್ಚೋದು, ನೀರು ಬಿಟ್ಕೊಂತ ಹೋಗೋದು ಅಷ್ಟೇ.
ಏ ಅಷ್ಟೇ.
ಅಷ್ಟು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ ಇದ್ರಾಗ.
ಹಾಂ. ಹಚ್ಚುವಾಗ ಏನಾದ್ರು ಗೊಬ್ಬರ ಗಿಬ್ಬರ ಹಾಕೋದು?
ನೀವು ಅದೇ ಬೇಸಲ್ ಡೋಸ್ ಅಂತ ಹೇಳಿದ್ನಲ್ಲ ನಾನು, ಸಾವಯವ ಗೊಬ್ಬರ, ಎರೆಹುಳು ಗೊಬ್ಬರದಲ್ಲಿ ಗೊಬ್ಬರ ತೊಗೊಂಡು ಸಸಿ ನಾಟಿ ಮಾಡ್ಬೇಕು.
ಹ್ಞೂ. ಸಸಿ ಹ್ಞೂ
ಸಸಿ ಮಾಡ್ಕೋಬೇಕು ಅದನ್ನು ಫಸ್ಟು. ಡೈರೆಕ್ಟ್ ಬೀಜನ ಹಾಕ್ಬೋದು.
ಹ್ಞೂ
ಡೈರೆಕ್ಟ್ ಬೀಜ ಹಾಕಿದ್ರೆ ಈ ಥರ ಸಸಿ ಬರುತ್ತೆ. ಇಲ್ಲಿ ಹಾಕಿದ್ದೀನಿ ನೋಡಿ,
ಹ್ಞೂ ಹ್ಞೂ ಹ್ಞೂ.
ಇದು ಅದರದ್ದೇ ಬೀಜ, ಅದರದ್ದೇ ಸಸಿ.
ಅದ್ರದ್ದು ಅಣ್ಣ ಸಸಿ?
ಇದು ಅದು ಇಲ್ಲಿ ಅದು ಅದರದ್ದೇ. ಈಗ ಅದನ್ನೇ ಸಸಿ ಮಾಡೋಕ್ಕೆ ನಾನು ಹಾಕೊಂಡಿದ್ದೀನಿ ಒಳ್ಳೆ, ಇಲ್ಲಿ ಹಾಕಿದ್ದೀನಿ ನೋಡಿ.
ಹಾಂ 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 ಹಾಂ. ಹ್ಞೂ
ನೀವು ಈ ಥರ ಡ್ರಿಪ್ಪಲ್ಲಿ ನೀರು ಬೆಳಲಿ ಹಾಕಿದರೆ ಈ ಥರ ಬರುತ್ತೆ.
ಹ್ಞೂ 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 ಹ್ಞೂ.
ಇಲ್ಲೆಲ್ಲ ಹಾಕಿದ್ದೀನಿ, ಇದೆಲ್ಲ ಅದರದ್ದೇ.
ಹೌದೌದು.
ಈ ಸಾಲ ಏಕ ಇದೆ 15-25 ನಿಮಿಷ.
ಹ್ಞೂ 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 ಹ್ಞೂ.
ಈ ಥರ ಬೀಜ ಆಗಿದ ಮೇಲೆ ಒಂದು 3-4 ಇಂಚ್ ಹೈಟ್ ಆಗಿದ ಮೇಲೆ ಕಿತ್ತು ನಾವು ಒಳ್ಳೆ ನಾಟಿ ಮಾಡ್ಕೊಬೋದು.
ಹಾಂ.
ಒಮ್ಮೆ ನಾಟಿ ಮಾಡಿದರೆ ಮುಗೀತು ನೋಡಿ, ಮುಗೀತದ.
ಹ್ಞೂ ಹ್ಞೂ. ಒಂದು ನಾಟಿ ಮಾಡಿದ್ರೆ ಮುಗೀತಣ್ಣ ಇದು.
ನಮ್ಮ ಊಟಕ್ಕೆ ನಿರಂತರವಾಗಿರುತ್ತೆ.
ಹಾಂ ಹಾಂ ಹಾಂ.
ನೀವು ಅದಕ್ಕೂ ಅದು ಮೀರಿ ನೀವು ಏನಾದ್ರು ಬೇಕಂದರೆ ಅರನೆರಳು ಮಾಡ್ಬೋದು ಇದ್ರೊಳಗೆ.
ಹ್ಞೂ. ಹಾಂ ಹಾಂ.
ಅರನೆರಳು ಅಂದರೆ ಔಡ್ಲ ಹಚ್ಬೋದು.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಔಡ್ಲ ಹಚ್ಚಿದ್ರೆ ಒಂದು 4 ಫುಟಿಗೆ ಒಂದು ಔಡ್ಲ ಹಚ್ಚಿದ್ರೆ ಅರನೆರಳು ಬ್ಯಾಸಿಗೆ ಟೈಮಲ್ಲಿ ತುಂಬ ಬಿಸಿಲು ಇರುತ್ತಲ್ಲ, ಆ ಟೈಮ್ನಲ್ಲಿ ಒಂದು ಸ್ವಲ್ಪ ನಿದ್ರಾವಸ್ಥೆಯಲ್ಲಿ ಥರ ಇರುತ್ತೆ.
ಹಾಂ.
ಸ್ವಲ್ಪ ಅರಳು ಬಿಸಿಲು ಇತ್ತಂದರೆ ಅವಾಗೂ ಕಾಯಿ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ.
ಅವು ಕಾಯಿ ಬರ್ತಿರುತ್ತೆ. ಹ್ಞೂ ಹ್ಞೂ
ನನಗೊಂದು ಉದಾಹರಣೆ ಆ ಕಡೆ ನನಗೆ ಇತ್ತು. ನಾನು ಫಸ್ಟ್ ತೋಟ ಮಾಡಿದೆ, ಪ್ರಾರಂಭ ಮಾಡಿದಾಗ ಹಚ್ಚಿದ್ದು, ನಿರಂತರವಾಗಿ ಕಾಯಿ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಒಟ್ಟು ಅದು ಸ್ಟಾಪ್ ಇರೋದಲ್ಲ ರೀ.
ಹ್ಞೂ ಹ್ಞೂ. ಈಗ ಯಾರಾದರೂ ಕೇಳಿದ್ರೆ ಹೆಂಗೆ ಕೊಡ್ತೀರಾ?
ಬೀಜ ಕೊಡ್ತೀನಿ, ಬೀಜ ಕೊಡ್ತೀನಿ.
ಕೊಡ್ತೀರಾ? ಬೀಜ ಕೊಡ್ತೀರಾ? ಹ್ಞೂ ಹ್ಞೂ. ಏನು ಅಮೌಂಟ್ ಅಂತ ಫಿಕ್ಸ್ ಮಾಡಿದ್ರಣ್ಣ?
ಅಮೌಂಟ್ ಒಂದಿಷ್ಟು ಅಂತಂದು ಅಮೌಂಟ್ ನಾನು ಒಂದು ಪ್ಯಾಕೆಟ್ ಮಾಡ್ತೀನಿ.
ಹಾಂ ಹಾಂ ಹಾಂ.
50 ರೂಪಾಯಿಗೆ ಒಂದು ಪ್ಯಾಕೆಟ್ ಮಾಡ್ತೀನಿ.
ಹ್ಞೂ ಹ್ಞೂ.
ನಾ ಸುಮ್ಮನೆ ಒಂದು ಅಂದಾಜು ಮೇಲೆ ಹಾಕಿರ್ತೀನಿ ಬೀಜನ.
ಹಾಂ.
ನಾ ಇಷ್ಟು ಅಷ್ಟು ಅಂತ ಇಲ್ಲ, ನನ್ನ ಬಟ್ಟಿಗೆ ನನಗೆ ಎಷ್ಟು ಬರುತ್ತೆ ಅಷ್ಟು ಅಂದಾಜು ಮೇಲೆ ಹಾಕಿರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅದು 50 ಇರ್ಬೋದು, 40 ಬರ್ಬೋದು, 60 ಬರ್ಬೋದು ಬೀಜ.
ಹಾಂ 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 ಹಾಂ.
50 ರೂಪಾಯಿಗೆ ಒಂದು ಪ್ಯಾಕೆಟ್ ಥರ ನಾನು ಪ್ಯಾಕೆಟ್ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾರೋ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂದ್ರೆ ಮಾಡ್ಬೋದು, ಆದರೆ ಕಾಯಿ ತೆಗಿಯೋದು ಒಂದು ಸ್ವಲ್ಪ ತಡ ಆಗುತ್ತೆ.
ಹ್ಞೂ ಹ್ಞೂ.
ದೊಡ್ಡದಾದರೆ ದಬ ದಬ ಹರಿದು ಬಿಡ್ಬೋದು, ಚಿಕ್ಕದಾಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ, ಕಾಯಿ ಹರಿಯೋಕ್ಕೆ ಸಮಯ ತೊಗೊಳತ್ತೆ.
ಹೌದೌದೌದು. ಹ್ಞೂ ಹ್ಞೂ. ಈ ಥರ ವೈಟ್ ಬರುತ್ತಣ್ಣ ಇದು?
ಅಷ್ಟು ಬಿಟ್ಟರೆ ಏನು, ಫಸ್ಟ್ ಪ್ರಾರಂಭದಲ್ಲಿ ವೈಟ್ ಬರುತ್ತೆ, ಈ ಥರ ವೈಟ್ ಬಂದು ಆಮೇಲೆ ಈ ಥರ ರೆಡ್ ಬರುತ್ತೆ.
ಫಸ್ಟ್ ಪ್ರಾಬ್ಲಮ್ ವೈಟ್ ಅಣ್ಣ ಇದು. ಈ ಥರ ರೆಡ್ ಬಂದ್ಬಿಡುತ್ತಣ್ಣ.
ಆಮೇಲೆ ಇದು ಇದರಲ್ಲೇ ಬಾಡ್ಬೇಕ್ರಿ, ಬೀಜ ತೆಗಿಬೇಕಂದ್ರೆ ಇದರಲ್ಲೇ ಬಾಡ್ಬೇಕು.
ಹಾಂ, ಇದರೆಲ್ಲ ಬರ್ಬೇಕಣ್ಣ. ಹ್ಞೂ ಹ್ಞೂ ಹ್ಞೂ.
ಹೌದು, ಈ ಥರ ಮುಟ್ಟಿರ್ ಬಿದ್ದಾಗ ಮಾತ್ರ ಅದನ್ನು ತೆಗಿಯಕ್ಕೆ ಬರುತ್ತೆ. ಈ ಥರ ಮುಟ್ಟಿರ್ ಬೀಳ್ಬೇಕು,
ಹಾಂ ಹಾಂ. ಈ ಥರ ಬರ್ಬೇಕು. ಈ ತಗೋಬೋದಣ್ಣ ಇದನ್ನ?
ಇದು ತೆಗಿಬೋದು. ಈ ಥರ ಬಂದರೆ ಇದು ಜರ್ಮಿನೇಷನ್ ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ.
ನಾವು ಬಂದದ್ದು ಬರೀ ಅಂತ ಸುಮ್ಮನೆ ಹರಿದ್ರೆ ಅದು ಜರ್ಮಿನೇಷನ್ ಸಸಿ ಚೆನ್ನಾಗಿ ಬರೋದಿಲ್ಲ.
ಹ್ಞೂ ಹ್ಞೂ.
ಹಾಕಿದ್ರು ಅದು ಜರ್ಮಿನೇಷನ್ ಫೇಲ್ ಆಗುತ್ತೆ.
ನಾನು ಹಾಕಿದರೆ ಒಂದು ಎಷ್ಟು ಹಾಕ್ಬೋದಣ್ಣ? ಯಾವ ಥರ ಹಾಕ್ಕೋಬೋದು ನಾನು ಇದನ್ನು?
ಸುಮ್ಮನೆ ಒಂದು 5-10 ಸಾಲ ಪ್ರಾರಂಭದಲ್ಲಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಮಾರ್ಕೆಟ್ ಇದೆ ಇದಕ್ಕೆ, ಮಾರ್ಕೆಟ್ ಹುಡ್ಕೋಬೇಕು ಅಷ್ಟೇ.
ಮಾರ್ಕೆಟ್ ಐತೆ. ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ ಇದೆ, ಮಾರ್ಕೆಟ್ ಹುಡ್ಕೋಬೇಕು. ನನಗೆ ಸದ್ಯ ಸೀಡ್ಗೆ ಅಂತ ನಾನು ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
ನಾ ಈಚೆಗೆ ಈ ನೆಕ್ಸ್ಟ್ ಸೀಸನ್ಗೆ ನಾನು ಒಂದು 8-10 ಸಾಲ ಇದನ್ನೇ ಮಾಡ್ಬೇಕಂತ ಪ್ಲ್ಯಾನಿಂಗ್ ಇದೆ. ಇದು ಒಂದು ಇನ್ನೊಂದು ವೆರೈಟಿ ಹಂಗೆ ಸುಮ್ಮನೆ ಒಂದು ಕುತೂಹಲಕ್ಕೆ ಇದೆ.
ಹ್ಞೂ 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 ಹ್ಞೂ.
ಅದು ಬಂದಿಲ್ಲ, ನೀನು ಬಂದರೆ ಮಾಡ್ಬೇಕಂತ ಒಂದು ಪ್ಲ್ಯಾನಿಂಗ್.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಒಂದು ಎರಡು ಮೂರು ಥರ ಇದೆ ನನ್ನ ತಲೆ ದೇಸಿ ವೆರೈಟಿದು.
ದೇಸಿ ವೆರೈಟಿ ಅಣ್ಣ.
ಇದು ಒಂಥರ.
ಹಾಂ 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 ಹಾಂ. ಇದು ಏನಣ್ಣ ಇದು? ಓ.
ಓ, ಇದು ಜವಾರಿ ಮೆಣಸಿನ್ಕಾಯಿನೇ.
ಹ್ಞೂ ಹ್ಞೂ ಹ್ಞೂ.
ಇದು ಬ್ಲ್ಯಾಕ್ ಬರುತ್ತೆ, ಕಪ್ಪು ಕಪ್ಪು ಮೆಣಸಿನ್ಕಾಯಿ.
ಬ್ಲ್ಯಾಕ್ ಬರುತ್ತಣ್ಣ ಇದು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಒಂದೇ ಒಂದು ಗಿಡ. ಇದು ಒಂದು ಇನ್ನೊಂದು ವೆರೈಟಿ ಇದೆ. ನೆಕ್ಸ್ಟು ಮಾಡ್ಬೇಕಂತ ಒಂದು ಪ್ಲ್ಯಾನ್ ಇದೆ ಅದು.
ಹಾಂ ಹಾಂ ಹಾಂ. ಇದು ಯಾವ ಥರ ಅಣ್ಣ?
ಇದು ದೇಸಿ ವೆರೈಟಿ ಇದೆ.
ಇದು ಮೆಣಸಿನ್ಕಾಯಿ ಅಣ್ಣ?
ಹಾಂ, ಕರೆ ದ್ರಾಕ್ಷಿ ಟೈಪ್ ಬರುತ್ತೆ ಅದು, ಬ್ಲ್ಯಾಕ್ chilli ಅಂತಂದು.
ಹಾಂ. ಓ ಹೋ ಹೋ ಹೋ. ಹಾಂ.
ಹಾಂ, ಹಿಂಗೆ ಈ ಥರ.
ಇದು ನಮ್ಮ ದೇಶಿ ಅಣ್ಣ.
ಇದು ನನಗಷ್ಟು ಕ್ಲಿಯರ್ ಇಲ್ಲ ರೀ. ಇದು ನಮ್ಮ ಸ್ನೇಹಿತರು ಕೊಟ್ಟಿದ್ದೆ, ನೋಡೋಣ ಅಂತ ಹಚ್ಚಿದ್ದು.
ಹಾಂ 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 ಹಾಂ. ಓ, 3 ವೆರೈಟಿ ಪ್ಲಸ್ ಇದೊಂದು 4 ವೆರೈಟಿ ಐತೆ.
ಹಾಂ ಹಾಂ, ಇಲ್ಲೆಲ್ಲ ಇದು ಮನೆಗೊಂದು 10 ಗಿಡ ಇದ್ದರೆ ಸಾಕು, ಒಂದು ವರ್ಷಗಟ್ಟಲೆ ಆರಾಮ್ ನೀವು ಕಾಯಿ ತಗೊಂತಾನೆ ಇರ್ಬೋದು.
ಹಾಂ ಹಾಂ ಹಾಂ.
50 60 ಮಾರ್ಕೆಟ್ ನೋಡ್ಕೊಂಡು ಮಾರ್ಕೆಟ್ಗೆ ಒಂದು 10 ರೂಪಾಯಿ 10-20 ರೂಪಾಯಿ ಹೆಚ್ಚಿಗೆ ಹೆಚ್ಚಿಗೆ. ದೇಶಿ ವೆರೈಟಿ ತಳಿಗಳನ್ನ ಉಳಿಸ್ಬೇಕನ್ನೋ ಒಂದು ಕುತೂಹಲ ನನಗೂ, ಹಾಂ, ಮಾಡ್ಬೇಕನ್ನೋ ಒಂದು ಇದು.
ಕುತೂಹಲ. ಹ್ಞೂ ಹ್ಞೂ.